ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದ ವಲಯದಲ್ಲಿ ನವೆಂಬರ್ ಕ್ರಾಂತಿಯ ಬಗ್ಗೆ ಸಾಕಷ್ಟು ಸದ್ದು, ಜೋರಾಗಿ ಚರ್ಚೆ ಜೋರಾಗಿ ನಡೀತಾ ಇತ್ತು. ಕಳೆದ ಅನೇಕ ದಿನಗಳಿಂದನೂ ಕೂಡ ಯಾವಾಗ KN ರಾಜಣ್ಣವರು ಕ್ರಾಂತಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ನವೆಂಬರ್ ಕ್ರಾಂತಿ ಆಗ್ಬಿಡುತ್ತೆ, ಏನೋ ಬಹುದೊಡ್ಡ ಬದಲಾವಣೆಗಳಾಗ್ಬಿಡುತ್ತೆ ಅನ್ನುವಂಥ ಚರ್ಚೆಗಳು ಜೀವಂತವಾಗಿದ್ದರು. ಕಾಂಗ್ರೆಸ್ನ ನಾಯಕರು ಮಾಧ್ಯಮಗಳಲ್ಲಿ ಒಂದು ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಿಕೆ ಕೊಟ್ಟಾಗಲೂ ಕೂಡ ಆಂತರಿಕವಾಗಿ ಒಂದಷ್ಟು ಪ್ರಯತ್ನಗಳನ್ನು, ಅಂದರೆ ಪವರ್ ಶೇರಿಂಗ್ ಚರ್ಚೆಯನ್ನು ಜೀವಂತವಾಗಿ ಇಡುವಂಥ ಪ್ರಯತ್ನವನ್ನು ಮಾಡ್ತಾನೆ ಬಂದರು. ಇಲ್ಲ, ಆ ಥರದ್ದು ಯಾವುದೂ ಪವರ್ ಶೇರಿಂಗ್ ಇಲ್ಲ ಅನ್ನುವಂಥ ಚರ್ಚೆಗಳು CM Siddaramaiah ಅವರ ಬಣವೂ ಕೂಡ ಜೀವಂತವಾಗಿಡುವಂಥ ಪ್ರಯತ್ನಗಳನ್ನು ಮಾಡಿದ್ರು. ಇದರ ಎಲ್ಲರ ನಡುವೆ ಅಂದರೆ CM Siddaramaiah ಅವರ ಬಣ ಒಂದು ಕಡೆಗೆ ಇಲ್ಲ ಅಧಿಕಾರ ಹಂಚಿಕೆ ಇಲ್ಲ ಅನ್ನುವಂಥ ಚರ್ಚೆಯನ್ನು ಜೀವಂತವಾಗಿರಿಸುವಂಥ ಪ್ರಯತ್ನ ಮಾಡಿದ್ರೆ, ಇಲ್ಲ ಅಧಿಕಾರ ಹಂಚಿಕೆ ಇದೆ ಅನ್ನುವಂಥ ಚರ್ಚೆಯನ್ನು ಜೀವಂತವಾಗಿರಿಸುವಂಥ ಪ್ರಯತ್ನವನ್ನು DCM DK Shivakumar ಅವರ ಬಣದಿಂದ ನಡೀತು. ಆದರೆ ನವೆಂಬರ್ ಮೊದಲ ವಾರ ಈಗಾಗಲೇ ಮುಗಿಯೋಕ್ಕೆ ಬಂತು. ನವೆಂಬರ್ ಕ್ರಾಂತಿಯ ಯಾವುದೇ ಸುಳಿವಾಗಲಿ ಮುನ್ಸೂಚನೆ ಆಗಲಿ ಈ ಕ್ಷಣದವರೆಗೂ ಕೂಡ ಗೋಚರ ಆಗ್ತಾ ಇಲ್ಲ. ಎಲ್ಲವೂ ಕೂಡ ಕಾಂಗ್ರೆಸ್ನ ಪಕ್ಷದ ಒಳಗಡೆ ಮತ್ತು ಬಹಿರಂಗವಾಗಿಯೂ ಕೂಡ ಶಾಂತಿ ಶಾಂತಿ ಅನ್ನುವಂಥ ಮಂತ್ರ ಪಠಣೆ ಮಾಡ್ತಾ ಇರುವಂಥ ಹೊತ್ತಿನಲ್ಲೇ ಒಂದು ವಿಚಾರಕ್ಕೆ ಕ್ರಾಂತಿ ಆಗುತ್ತೆ, ಅದು ಸಚಿವ ಸಂಪುಟ ಪುನರ್ರಚನೆಗೆ ಬಹುತೇಕ ಆಗುತ್ತೆ ಅನ್ನುವಂಥ ಚರ್ಚೆಗಳು ಇದ್ದಾವೆ. ಅದು ರಾಜ್ಯ ಕಾಂಗ್ರೆಸ್ನ ನಾಯಕರಲ್ಲೂ ಇದೆ. ಸೇಮ್ ಟೈಮ್ AICC ಮಟ್ಟದಲ್ಲಿ, ಕಾಂಗ್ರೆಸ್ನ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಈ ಒಂದು ಚರ್ಚೆ ಬಹುತೇಕ ಇದೆ, ಆಗ್ಬಿಡುತ್ತೆ, ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆಗಳು ಇದ್ದಾವೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಏನಂತಂದು ಹೇಳಿದರೆ, ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಬಂದಂಥ ಸಂದರ್ಭದಲ್ಲಿ ಯಾರೆಲ್ಲ ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ ಅವರವರ ರಾಜಕೀಯ ಗುರುಗಳನ್ನು, ಪೊಲಿಟಿಕಲ್ ಗಾಡ್ ಫಾದರ್ಗಳನ್ನು ಅವ್ರ ಹತ್ರ ಹೋಗಿ ಒಂದಷ್ಟು ಮನವರಿಕೆ ಮಾಡುವಂಥದ್ದಾಗಲಿ, ನಾನು ಸಚಿವ ಸ್ಥಾನವನ್ನು ನಿಭಾಯಿಸಲಿಕ್ಕೆ ಅರ್ಹ ಇದ್ದೀನಿ ಅನ್ನುವಂಥ ಪ್ರಯತ್ನಗಳನ್ನು ತಿಳಿಸುವಂಥ ಪ್ರಯತ್ನಗಳನ್ನು ಕೂಡ ಮಾಡಿದ್ದಾರೆ. ಇದರ ಹೊರತಾಗಿಯೂ ಕೂಡ ಕೆಲವರು ಜಾತಿ ಕಾರ್ಡನ್ನು ಪ್ಲೇ ಮಾಡಿದ್ರೆ, ಇನ್ನು ಕೆಲವರು ತಮ್ಮ ಪಕ್ಷಕ್ಕೆ ತಮ್ಮ ಕೊಡುಗೆ ಏನು ಅನ್ನುವಂಥದ್ದನ್ನು ಮನವರಿಕೆ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇದರ ಹೊರತಾಗಿಯೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ಕರ್ನಾಟಕದ ರಾಜಕಾರಣದ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಕ್ಷಣದವರೆಗೂ ಒಂದು ಪ್ರಾಥಮಿಕ ಹಂತದ ಚರ್ಚೆಗಳು AICC general secretary KC Venugopal ಅವರು ಮಾಡಿದ್ದಾರೆ, ಹಾಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮಾಡಿದ್ದಾರೆ. ಈ ಪ್ರಾಥಮಿಕ ಹಂತದ ಚರ್ಚೆಗಳಾಗಿರ್ಬೋದು, ಮಾಹಿತಿಗಳಾಗಿರ್ಬೋದು ಮತ್ತು ಇಲ್ಲಿ ಏನೆಲ್ಲ ಆಗುತ್ತೆ ಅದೆಲ್ಲ ವರದಿಯನ್ನು ತರಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಂದು ಹೇಳಿದ್ರೆ, ಈ ಕ್ಷಣದವರೆಗೂ ಕೂಡ ಬಿಹಾರ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ನ ಎಲ್ಲ ಹೈಕಮಾಂಡ್ ನಾಯಕರು ಅಲ್ಲಿ ಹೆಚ್ಚು ಗಮನವನ್ನು ಕೇಂದ್ರೀಕರಿಸಿದ್ದಾರೆ.
ಬಿಹಾರ ಚುನಾವಣೆಯ ಬಳಿಕ ಕರ್ನಾಟಕ ರಾಜ್ಯ ರಾಜಕಾರಣದತ್ತ ಗಮನ ಕೊಡಬೇಕು, ಗಮನವನ್ನು ಇಡಬೇಕು ಅನ್ನೋಂಥ ಪ್ರಯತ್ನಗಳು ಕೂಡ ಜೋರಾಗಿ ನಡೀತಾ ಇದ್ದಾವೆ. ಇದರ ನಡುವೆ ಆ ಒಂದು ನವೆಂಬರ್ನಲ್ಲಿ ಆ ಒಂದು ಸಚಿವ ಸಂಪುಟಕ್ಕೆ ಸರ್ಜರಿಗೆ ಕೈ ಹಾಕಿದ್ರೆ ಅದು ಡಿಸೆಂಬರ್ ಹೊತ್ತಿಗೆ ಮುಗಿಯುತ್ತೆ ಅನ್ನುವಂಥ ಚರ್ಚೆಗಳು ಇದ್ದಾವೆ. ಇಲ್ಲ, ಯಾವುದೇ ರೀತಿಯ ಸದ್ಯಕ್ಕೆ ಯಾವುದೇ ಕೈ ಹಾಕುವಂಥದ್ದು ಬೇಡ, ಒಂದೊಮ್ಮೆ ಕೈ ಹಾಕಿದರೆ ಅದು ಗೊಂದಲದ ಗೂಡಾಗುತ್ತೆ ಅನ್ನುವಂಥ ಒಂದಷ್ಟು ಅನುಮಾನಗಳು, ಅಸಮಾಧಾನಗಳು ಭುಗಿಲೇಳಬಹುದು ಅನ್ನುವಂಥ ಚರ್ಚೆಗಳಿರುವಂಥ ಕಾರಣಕ್ಕಾಗಿ ಎಲ್ಲವೂ ಕೂಡ ಮಾರ್ಚ್ ನಂತರದಲ್ಲೇ ಕೈ ಹಾಕ್ಬಿಡೋಣ ಅನ್ನುವಂಥ ಮನಸ್ಥಿತಿಯೂ ಕೂಡ ಇದ್ದಂತೆ ಇದೆ ಅನ್ನುವಂಥ ಒಂದಷ್ಟು ಚರ್ಚೆಗಳು ಇದ್ದಾವೆ. ಕಾಂಗ್ರೆಸ್ ಪಕ್ಷದ ಒಳಗಡೆ ಇದೆಲ್ಲ ರೀತಿಯ ಚರ್ಚೆಗಳು ಜೀವಂತವಾಗಿದ್ದಾವೆ. ಇದರ ನಡುವೆ ಗುಜರಾತಿನ ಮಾದರಿಯ ಬಗ್ಗೆ ಒಂದಷ್ಟು ಚರ್ಚೆಗಳು ಕಾಂಗ್ರೆಸ್ ಪಕ್ಷದಲ್ಲಿದೆ. ಒಂದು ಗುಜರಾತ್ ಮಾದರಿ, ಇನ್ನೊಂದು ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಕಾಮರಾಜ್ ಅವರ ಮಾದರಿ ಬಗ್ಗೆ ಕೂಡ ಚರ್ಚೆಗಳು ಜೋರಾಗಿರುವಂಥದ್ದು. ಗುಜರಾತ್ನ ಮಾದರಿ ಏನಂತಂದು ಹೇಳಿದ್ರೆ, ಅಲ್ಲಿ ಹೇಗೆ ಅಲ್ಲಿಯ ಮುಖ್ಯಮಂತ್ರಿಯವರು ಏಕಾಏಕಿಯಾಗಿ 16 ಜನ ಸಚಿವರನ್ನ ಸ್ವಯಂ ರಾಜೀನಾಮೆಯನ್ನ ಪಡೆದು ಅಂಗೀಕಾರ ಮಾಡಿದ್ರು. ಅದೇ ರೀತಿಯಾಗಿ ಇಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಕೆಲ ಸಚಿವರನ್ನ, ಬಹುತೇಕ ಸಚಿವರನ್ನ ರಾಜೀನಾಮೆ ಪಡಿಬೇಕು, ಸ್ವಯಂ ಅವರಾಗೆ ಬಂದು ರಾಜೀನಾಮೆ ಕೊಟ್ಟಿದ್ದೀವಿ ಅನ್ನುವಂಥ ಮಾತುಗಳನ್ನು ಕೊಡಬೇಕು, ಆ ರಾಜೀನಾಮೆಯನ್ನ ಅಂಗೀಕಾರ ಮಾಡುವಂಥ ಒಂದಷ್ಟು ದಾಳಗಳನ್ನು ಮಾಡಬಹುದು ಅನ್ನುವಂಥ ಪ್ರಯತ್ನಗಳು ಜೋರಾಗಿ ನಡೀತಾ ಇದ್ದಾವೆ. ಅದು ಯಾಕೆ ಅಂತಂದು ಹೇಳಿದ್ರೆ, ಇಲ್ಲಿ ಇರುವಂತಹ 136 ಶಾಸಕರಲ್ಲಿ ಯಾರನ್ನೇ ಈಗ ಸಚಿವ ಸಂಪುಟ ಪುನರ್ರಚನೆ ಆಗುವಂಥ ಹೊತ್ತಿನಲ್ಲಿ ಒಬ್ಬರನ್ನ ಪರಿಗಣಿಸಿ ಇನ್ನೊಬ್ಬರನ್ನ ಪರಿಗಣಿಸದೆ ಹೋದರೆ ಅದು ಸಹಜವಾಗಿ ಒಂದಷ್ಟು ಗೊಂದಲ, ಅಸಮಾಧಾನಕ್ಕೆ ಎಲ್ಲದಕ್ಕೂ ಎಡೆ ಮಾಡಿಕೊಟ್ಟ ಹಾಗೆ ಆಗತ್ತೆ. ಹಾಗಾಗಿ ಮತ್ತೆ ಅದು ಈಗಿರುವಂತಹ ಗೊಂದಲ ಗೋಜಲಗಳ ನಡುವೆ ಮತ್ತಷ್ಟು ತಲೆನೋವು ಆಗತ್ತೆ. ಆ ಒಂದು ಕಾರಣಕ್ಕಾಗಿಯೇ ಇದು ಯಾವುದೇ ರೀತಿಯ ತಲೆನೋವು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಸ್ವಯಂ ಪ್ರೇರಿತವಾಗಿ ಸಚಿವರೇ ಬಂದು ರಾಜೀನಾಮೆ ಕೊಟ್ಟು ಅದಾದ ನಂತರದಲ್ಲಿ ಅದನ್ನು ಅಂಗೀಕರಿಸಿ ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಪಕ್ಷದ ಸಂಘಟನೆಗಾಗಿ ಯಾರೆಲ್ಲ ತೊಡಗಿಸಿಕೊಂಡಿದ್ದಾರೆ ಅವರಿಗೆ ಒಂದಷ್ಟು ಜವಾಬ್ದಾರಿ ಕೊಡುವಂಥದ್ದು. ಮತ್ತೆ ಈಗ ಸಚಿವ ಸ್ಥಾನದಲ್ಲಿ ಇದ್ದುಕೊಂಡು ಸಚಿವ ಸ್ಥಾನದಲ್ಲಿ ಈ 2.5 ವರ್ಷ ಸಚಿವ ಸ್ಥಾನವನ್ನು ಅನುಭವಿಸಿ ಪಕ್ಷಕ್ಕೆ ಒಂದಷ್ಟು ಕೊಡುಗೆ ಕೊಡಬಹುದಾದಂಥ, ನಾಯಕತ್ವವನ್ನು ಕೊಡಬಹುದಾದಂಥ ಸಚಿವರಿಗೂ ಕೂಡ ಪಕ್ಷ ಸಂಘಟನೆಯ ಜವಾಬ್ದಾರಿ ಕೊಡುವ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಇಲ್ಲಿ ಅಸಮಾಧಾನವನ್ನು ತಣಿಸುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಹೈಕಮಾಂಡ್ ಯಾಕೆ ಮಾಡ್ತಾ ಇದೆ ಅಂತಂದು ಹೇಳಿದ್ರೆ, ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಇದ್ದಂಥ ಕಾಂಗ್ರೆಸ್ಗೂ ಕರ್ನಾಟಕದಲ್ಲಿ ಇರುವಂಥ ಕಾಂಗ್ರೆಸ್ಗೂ ಸಾಕಷ್ಟು ವ್ಯತ್ಯಾಸ ಇದೆ. ಇಲ್ಲಿ ಯಾವುದೇ ರೀತಿಯ ಗೊಂದಲಗಳು ಆಗಬಾರದು ಅನ್ನುವಂಥ ಕಾರಣಕ್ಕಾಗಿಯೇ ಇಲ್ಲಿ ಕರ್ನಾಟಕ ರಾಜ್ಯ ರಾಜಕಾರಣದ ಬಗ್ಗೆ ಒಂದಷ್ಟು ಮಹತ್ವವನ್ನು ಕೊಡುವಂಥ ಪ್ರಯತ್ನಗಳನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇದೆ. ಆ ಕಾರಣಕ್ಕೆ ಸ್ವಯಂ ಶಾಸಕರ ಸಚಿವರೇ ಬಂದು ರಾಜೀನಾಮೆ ಕೊಟ್ಟರೆ ಅದನ್ನು ಅಂಗೀಕರಿಸಿ ಒಂದಷ್ಟು ಬದಲಾವಣೆಗಳನ್ನು ಮಾಡಬೇಕು. ಯಾರನ್ನ ಚೇಂಜ್ ಮಾಡಬೇಕು ಅನ್ನೋಂಥದ್ದಾದರೆ ಇದುವರೆಗೂ ಕೂಡ ಕಾಂಗ್ರೆಸ್ ಪಕ್ಷದ ಚಟುವಟಿಕೆಗಳಲ್ಲಾಗಿರ್ಬೋದು, ಪಕ್ಷಕ್ಕೆ ಯಾವ ರೀತಿ ಅಧಿಕಾರ ಪಡೆದ ನಂತರದಲ್ಲಿ ಪಕ್ಷಕ್ಕೆ ಯಾವುದೇ ರೀತಿಯ ಕೊಡುಗೆಗಳನ್ನು ಕೊಟ್ಟಿಲ್ವೋ ಅಂಥವರನ್ನ ಪರಿಗಣಿಸಬೇಕು. ಸರ್ಕಾರದ ಮಟ್ಟದಲ್ಲಿ ಭ್ರಷ್ಟಾಚಾರದ ಆರೋಪಗಳನ್ನು ಹೊತ್ತಿರುವಂಥ ಸಚಿವರೇನಿದ್ದಾರೆ ಅಂಥ ಸಚಿವರನ್ನು ಕೂಡ ಪರಿಗಣಿಸಬೇಕು. ಅಂದರೆ ಅವರನ್ನು ಸಚಿವ ಸ್ಥಾನದಿಂದ ಕೈ ಬಿಡಬೇಕು. ಮತ್ತು ಇನ್ನೂ ಕೆಲವು ಜನ ಸಚಿವರೇನಿದ್ದಾರೆ ಒಂದಷ್ಟು ಉತ್ತಮ ವಾಗ್ಮಿಗಳಾಗಿರ್ಬೋದು, ಪಕ್ಷ ಸಂಘಟನೆಯಲ್ಲಿ ಚತುರತೆಯನ್ನು ಹೊಂದಿರ್ಬೋದು, ಅಂಥವ್ರನ್ನ ಪಕ್ಷ ಸಂಘಟನೆ ಮಾಡಿ 2028ಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಂಥ ರೀತಿಯಲ್ಲಿ ಒಂದಷ್ಟು ಪ್ರಯತ್ನಗಳನ್ನು ಮಾಡಬೇಕು ಅನ್ನೋಂಥ ಮನಸ್ಥಿತಿಯಲ್ಲಿದ್ದಾರೆ ಅನ್ನುವಂಥ ಚರ್ಚೆಗಳಿದ್ದಾವೆ. ಮತ್ತೊಂದು ಕಡೆಗೆ ಕಾಮರಾಜ ಮಾದರಿ ಅನ್ನುವಂಥ ಚರ್ಚೆಗಳು ಕೂಡ ಇರುವಂಥದ್ದು. ಏನಂತಂದು ಹೇಳಿದ್ರೆ, ಏಕಾಏಕಿಯಾಗಿ ಎಲ್ಲರೂ ಕೂಡ ರಾಜೀನಾಮೆ ತೆಗೆದುಕೊಂಡು ಯಾರು ಕೆಲವರನ್ನ ಕೈ ಬಿಡುವಂಥದ್ದು, ಕೆಲವರನ್ನ ಸೇರಿಸಿಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥ ಚರ್ಚೆಗಳಿದ್ದಾವೆ. ಆದರೆ ಇಲ್ಲಿಯವರೆಗೂ ಇವು ಎಲ್ಲವೂ ಕೂಡ ಚರ್ಚೆಯ ಹಂತದಲ್ಲಿ ಇರುವಂಥದ್ದು. ಚರ್ಚೆಯ ಹಂತದಲ್ಲಿದ್ದ ನಂತರದಲ್ಲಿ ಹೈಕಮಾಂಡ್ ಕಾಂಗ್ರೆಸ್ನ ಕಾಂಗ್ರೆಸ್ನ ಹೈಕಮಾಂಡ್ ಏನಿದೆ ಅದು ಬಿಹಾರ ಚುನಾವಣೆಯಲ್ಲಿ ಬ್ಯುಸಿಯಾಗಿರುವಂಥ ಕಾರಣಕ್ಕಾಗಿ ಅಲ್ಲಿ ಫಲಿತಾಂಶ ಆಗಿರ್ಬೋದು, ಅಲ್ಲಿ ಮತ್ತೊಂದು ಕಡೆಗೆ ಇಡೀ ದೇಶಾದ್ಯಂತ ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿಯವರು ಒಂದು ಸಮರೋಪಾಧಿಯಲ್ಲಿ ಹೋರಾಟಗಳನ್ನು ರೂಪಿಸ್ತಾ ಇರುವಂಥದ್ದು, ಇಡೀ ದೇಶಾದ್ಯಂತ ಸಹಿ ಸಂಗ್ರಹದ ವಿಚಾರಕ್ಕಾಗಲಿ ಈಗಾಗಲೇ ಕರ್ನಾಟಕದಲ್ಲೂ ಕೂಡ ಸಹಿ ಸಂಗ್ರಹದ ಚಳುವಳಿಯಲ್ಲಿ 1 ಕೋಟಿಗೂ ಅಧಿಕ ಏನು ಇಲ್ಲಿ ಈಗಾಗಲೇ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳಲ್ಲಾಗಿರ್ಬೋದು, ಲೋಕಸಭಾ ಕ್ಷೇತ್ರಗಳಲ್ಲಾಗಿರ್ಬೋದು, ಕಾಂಗ್ರೆಸ್ನ ವಿವಿಧ ಸೆಲ್ಗಳೇನಿದಾವೆ ಆ ಎಲ್ಲ ಸೆಲ್ಗಳಿಗೂ ಕೂಡ ಸಹಿ ಸಂಗ್ರಹವನ್ನು ಇವತ್ತು ಮಾಡಲಾಗಿದೆ. ಅದನ್ನು ಹೈಕಮಾಂಡ್ಗೂ ಕೂಡ ಕಳಿಸಲಾಗಿದೆ. ಅಂದರೆ ಒಂದು ಕಡೆಗೆ ವೋಟ್ ಶೇರ್ನ ವಿರುದ್ಧ ಒಂದು ಪ್ರಬಲವಾದಂಥ ಹೋರಾಟವನ್ನು ರೂಪಿಸುವಂಥದ್ದು ಒಂದು ಕಡೆಗೆ, ಮತ್ತೊಂದು ಕಡೆಗೆ ಬಿಹಾರ ಚುನಾವಣೆಯಲ್ಲಿ ಬ್ಯುಸಿಯಾಗಿರುವಂಥ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರಾಜಕಾರಣದ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲಿಯವರೆಗೂ ಕೂಡ ಒಂದಷ್ಟು ಸೈಲೆಂಟ್ ಆಗಿರುವಂಥ ಕೆಲಸವನ್ನು ಮಾಡಿದೆ. ಮಾಹಿತಿಗಳು ಹೈಕಮಾಂಡ್ಗೆ ಸಹಜವಾಗಿಯೇ ಇಲ್ಲಿರುವಂಥ ನಾಯಕರೆಲ್ಲರೂ ಕೂಡ ತಲುಪಿಸ್ತಾರೆ. ಆ ಮಾಹಿತಿಯನ್ನು ಕೇಳಿಸಿಕೊಂಡ ನಂತರದಲ್ಲಿ ಬಿಹಾರದ ಚುನಾವಣೆಯ ಫಲಿತಾಂಶ, ಬಿಹಾರ ಚುನಾವಣೆಯ ಎಲೆಕ್ಷನ್ ನಂತರದಲ್ಲಿ ಕರ್ನಾಟಕ ರಾಜ್ಯ ರಾಜಕಾರಣದ ಬಗ್ಗೆ ಗಮನ ಹರಿಸುತ್ತೆ. ಆವಾಗ ಅದು ಗುಜರಾತ್ ಮಾದರಿ ಆಗುತ್ತೋ, ಕಾಮರಾಜ್ ಅವರ ಮಾದರಿ ಆಗುತ್ತೋ, ಇಲ್ವಾ ಕಾಂಗ್ರೆಸ್ನೇ ಮತ್ತೊಂದು ಮಾದರಿ ಆಗುತ್ತೋ, ಎಷ್ಟು ಜನ ಸಚಿವರಿಗೆ ಕೋಕ್ ಕೊಡ್ತಾರೆ ಅಂತ ಈಗಿರುವಂಥ ಮಾಹಿತಿ ಪ್ರಕಾರ 10ರಿಂದ 12 ಜನ ಸಚಿವರಿಗೆ ಕೋಕ್ ಕೊಡ್ತಾರೆ ಅನ್ನೋಂಥ ಮಾಹಿತಿ ಇದೆ. ಆದರೆ ಅಂತಿಮವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಯಾವ ರೀತಿ ನಡೆಯನ್ನು ಅನುಸರಿಸುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸದಾನಂದ್ ಜೊತೆ ಹನುಮಂತ ದುರ್ಗದ್, R.Kannada, Bengaluru.